Nanjangudu ತಾಲೂಕಿನ ತಾಂಡವಪುರ ಮಹಾರಾಜ ತಾಂತ್ರಿಕ ಮಹಾವಿದ್ಯಾಲಯ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಭ್ಯರ್ಥಿಗಳಿಗಾಗಿ ಈ ಬಾರಿಯೂ ಸಹ ಇದೇ ತಿಂಗಳು ಮಾರ್ಚ್ ಇಪ್ಪತ್ತನೇ ತಾರೀಕಿನಿಂದ ಎರಡು ವಾರಗಳ ತನಕ ಉಚಿತ ಸಿಇಟಿ ತರಬೇತಿ ನಡೆಸಲಾಗಿದೆ. ಇಂಜಿನಿಯರ್ ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಳ್ಳಿ ಎಂದು ಎಂಐಟಿ ಕಾಲೇಜಿನ ಜಂಟಿ ಕಾರ್ಯದರ್ಶಿಗಳಾದ ಡಾಕ್ಟರ್ ಎಚ್ ಕೆ ಚೇತನ್ ಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಹಾರಾಜ ಎಜುಕೇಷನ್ ಟ್ರಸ್ಟ್ ಮೈಸೂರಿನ ಎರಡನೇ ತಾಂತ್ರಿಕ ಮಹಾವಿದ್ಯಾಲಯವಾಗಿದೆ. ಗ್ರಾಮೀಣ ಹಾಗೂ ನಗರ ಪ್ರದೇಶದ ಪ್ರತಿಭಾನ್ವಿತ ಮತ್ತು ಬಡ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯ ರೂಪಿಸುವ ಮೂಲಕ ಕಾಲೇಜಿನ ಮುಖ್ಯ ಧ್ಯೇಯವಾಗಿದೆ. ಇಂಜಿನಿಯರ್ ಆಕಾಂಕ್ಷಿಗಳಿಗೆ ಸತತ ಎಂಟು ವರ್ಷಗಳಿಂದ ಉಚಿತ ಸಿಇಟಿ ತರಬೇತಿಯನ್ನು ನೀಡುತ್ತಾ ಬರುತ್ತಿದ್ದೇವೆ. ಅದರಂತೆ ಇದೇ ತಿಂಗಳು ಇಪ್ಪತ್ತನೇ ತಾರೀಕಿನಿಂದ ಎರಡು ವಾರಗಳ ತನಕ ಉಚಿತ ಸಿಇಟಿ ತರಬೇತಿ ನಡೆಸಲಾಗಿದೆ. ಮಧ್ಯಾಹ್ನ ಊಟದ ವ್ಯವಸ್ಥೆ ಹಾಗೂ ಬರುವ ವಿದ್ಯಾರ್ಥಿಗಳಿಗೆ ಮೈಸೂರು, Nanjangudu, Chamarajanagar, Gundlupet, Saragur, H D Kote, T Narasipura, Pandavapura, Malavalli, Srirangapatna, K R Pete, Mandya, K R Nagar ಮತ್ತು ಹುಣಸೂರು ತಾಲೂಕುಗಳಿಂದ ಉಚಿತ ಸಾರಿಗೆ ವ್ಯವಸ್ಥೆ, ಬಸ್ ಸೌಲಭ್ಯವನ್ನು ಕಲ್ಪಿಸಿಕೊಡಲಾಗಿದೆ. ಈ ಒಂದು ಅವಕಾಶವನ್ನು ಬಳಸಿಕೊಂಡು ಅಭ್ಯರ್ಥಿಗಳು ಸರ್ಕಾರಿ ಕೋಟಾದಡಿಯಲ್ಲಿ ಸೀಟ್ ಪ್ರವೇಶಾತಿಯನ್ನು ಪಡೆದು ತಮ್ಮ ಇಂಜಿನಿಯರ್ ಕನಸನ್ನು ನನಸಾಗಿಸಿಕೊಳ್ಳಿ ಎಂದು ಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಜಂಟಿ ಕಾರ್ಯದರ್ಶಿಗಳಾದ ಎಚ್ ಕೆ ಚೇತನ್, ಸಿಇಟಿ ಸಂಯೋಜಕರಾದ ಪ್ರೊಫೆಸರ್ ಎನ್ ಪ್ರದೀಪ್, ಸಿಇಟಿ ಮಾರ್ಗದರ್ಶಕರಾದ ಪ್ರೊಫೆಸರ್ ಮೊಹಮ್ಮದ್ ಸಲಾಮತ್, ಕುಮಾರಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಎಂಟುನೂರು ಜನ ಮಕ್ಕಳು ಕ್ಯಾಂಪಸ್ಸಲ್ಲಿದ್ದರು. ಎಷ್ಟು ಖುಷಿ ಆಯಿತು ಅಂದರೆ, ಬಹುಶಃ ಬಂದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಇದೇ ಭಾಗದಲ್ಲಿ, ಹೆಚ್ಚು ಕಡಿಮೆ ಇದೇ ಭಾಗದಲ್ಲಿ ಬಂದಿದ್ರು. ಮತ್ತು ಅವ್ರದ್ದು ರಿಸಲ್ಟ್ಸ್ ಎಲ್ಲ ನೋಡಿದಾಗ ಬಹುಶಃ ಚೆನ್ನಾಗಿತ್ತು. ಸುಮಾರು ಜನ ನಮ್ಮಲ್ಲೇ ಅಡ್ಮಿಷನ್ ಆಗಿದ್ದಾರೆ ಒಳ್ಳೆ ರ್ಯಾಂಕಲ್ಲಿ. ಇಲ್ಲಿ ಏನಾಗುತ್ತೆ, ಎರಡು ಥರ sir. P U C exam ನಿಮಗೆ ನೋಟ್ಸ್ ಕೊಡ್ತಾರೆ, ನೋಟ್ಸ್ ಪ್ರಕಾರ ಓದ್ಕೊಂಡು ಹೋಗ್ತಾರೆ, ಪರ್ಸೆಂಟೇಜ್ ಬರುತ್ತೆ. ಬಟ್ ಎಷ್ಟೋ ಜನ ಮಕ್ಕಳನ್ನ ನಾನು ನೋಡಿದ್ದೀನಿ, ತೊಂಬತ್ತು ಪರ್ಸೆಂಟ್ ಬಂದಿರೋರು ಸಿ ಇ ಟಿ ಕೋಚಿಂಗ್ ಇಲ್ದೇನೆ ಅವ್ರದ್ದು ರ್ಯಾಂಕಿಂಗ್ ನೋಡಿದ್ರೆ ಅರವತ್ತು ಅರವತ್ತು ಸಾವಿರ, ಒಂದು ಲಕ್ಷ ಈ ಥರ ಬರ್ತದೆ. ಅವ್ರಿಗೆ ಒಂದು ಸ್ವಲ್ಪ ಏನಾದರೂ ನಾವು ಪುಷ್ ಮಾಡಿದ್ರೆ ನಮ್ಮ ಸಂಸ್ಥೆ ಕಡೆಯಿಂದ ಅವರು ಒಳ್ಳೆ ರ್ಯಾಂಕ್ ತೆಗಿಬೋದು ಅಂತ. ಎಸ್ಪೆಷಲಿ ಬಡ ಮಕ್ಕಳಿಗೆ, ಅವ್ರು ಪ್ರೈವೇಟ್ ಕಾಲೇಜ್ ಆಗಿರಲಿ, ಗೌರ್ಮೆಂಟ್ ಕಾಲೇಜ್ ಆಗಿರಲಿ, ಬಡ ಮಕ್ಕಳು ಯಾರು ಇರ್ತಾರೆ, ಯಾರಿಗೆ ಟ್ರೈನಿಂಗ್ ಈ ಥರದಕ್ಕೆಲ್ಲ. ಯಾಕಂದರೆ ಯಾವುದೇ ಕಾಲೇಜಲ್ಲಾಗಲಿ ನೀವು C E T coaching training, especially training ತಗೋಬೇಕು ಅಂದರೆ ಮಂಗಳೂರು ಕಡೆ ಎಲ್ಲ ಹೋಗ್ತೀರಿ ಅಂದರೆ ಕ್ರ್ಯಾಶ್ ಕೋರ್ಸ್ ಅಂತ ಮಾಡ್ತಾರೆ ಸರ್. ಇಪ್ಪತ್ತೊಂದು ದಿನ ಮಾಡ್ತಾರೆ. ಹೆಚ್ಚು ಕಡಿಮೆ ನಿಮಗೆ ಅರವತ್ತರಿಂದ ಎಪ್ಪತ್ತೈದು ಸಾವಿರ ಚಾರ್ಜ್ ಮಾಡ್ತಾರೆ ಸರ್. ಸೊ ಇದೆಲ್ಲ ಯಾರಿಗೆ ಮಾಡೋದಕ್ಕಾಗತ್ತೋ ಅವರು ನಮ್ಮಲ್ಲಿ ಬಂದು ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೋಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ನಮಗೆ ಈ ಒಂದು ಕಾರ್ಯಕ್ರಮದಿಂದ ಆ, ನಮ್ಮ.